ಹೆಸರು ಪ್ರೊಫೆಸರ್ ಶಿವಕುಮಾರ್ ಎ ಆರ್ ಅಂತ. ಬಿ ಎಂ ಎಸ್ ಮಹಿಳಾ ಕಾಲೇಜಿನಲ್ಲಿ ಮೂವತ್ತೈದು ವರ್ಷ ವ್ಯಾಸಂಗ ಅಂದರೆ ವೃತ್ತಿಯಲ್ಲಿ ನಾನು ಬೋಧನೆಯನ್ನು ಮಾಡಿ ನಿವೃತ್ತಿಯನ್ನು ಹೊಂದಿದ್ದೇನೆ. ಬೇಕಾದಷ್ಟು ಪ್ರಶಸ್ತಿಗಳು ಸಂದಿವೆ. ಆದರೆ ಜನಸಿರಿ ತಂಡದವರು ಶಿಕ್ಷಕರ ದಿನಾಚರಣೆ ಅಂತ ಮಾಡಲಿಲ್ಲ, ಶಿಕ್ಷಕರ ಹಬ್ಬ ಅಂತ ಮಾಡಿದ್ದಾರೆ. ಅದಕ್ಕೆ ಸಮಯದ ಅವಕಾಶ ಹೆಚ್ಚಿಗೆ ಇಲ್ಲ. ಒಂದು ಮಾತಿದೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ. ಇಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಹೇಳ್ಬೋದು, ಯತ್ರ ಶಿಕ್ಷಕ ಬಂಧುಶ್ಚ ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ. ಹಾಗಾಗಿ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಒಂದು ಮಾತನ್ನು ಹೇಳಿ ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ. ಲಾಯರ್ ಇಲ್ಲ ಅಂದರೆ ನ್ಯಾಯ ಇಲ್ಲ, ಡಾಕ್ಟರ್ ಇಲ್ಲ ಅಂದರೆ ಆರೋಗ್ಯ ಇಲ್ಲ, ಪೊಲೀಸ್ ಇಲ್ಲ ಅಂದರೆ ಭದ್ರತೆ ಇಲ್ಲ, ಇಂಜಿನಿಯರ್ ಇಲ್ಲ ಅಂದರೆ ಟೆಕ್ನಾಲಜಿ ಇಲ್ಲ, ಶಿಕ್ಷಕರಿಲ್ಲ ಅಂದರೆ ಮೇಲ್ನೋರು ಯಾರೂ ಇಲ್ಲ. ಅಂತ ಶಿಕ್ಷಕರನ್ನು ಗೌರವಿಸುವಂಥ ಸಾರ್ಥಕ ಕಾರ್ಯಕ್ರಮವನ್ನು, ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಸಮಸ್ತ ಶಿಕ್ಷಕ ಬಂಧುಗಳ ಪರವಾಗಿ ನಾನು ಹೃತ್ಪೂರ್ವಕ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಸಕಲ ಸನ್ಮಂಗಳಾನಿ ಭವಂತು, ಇಷ್ಟ ಕಾಮ್ಯಾರ್ಥ ಪ್ರಾಪ್ತಿ ಸಿದ್ಧಿರ.
ಸೊ ಜನಸಿರಿ ತಂಡ ಬೆಂಗಳೂರು ಏನು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೋ ಆ ಒಂದು ಶೀರ್ಷಿಕೆ ಇದೆ, ಪ್ರಾಮಾಣಿಕ ಮನಸ್ಸುಗಳ ಶಿಕ್ಷಕರು ಅಂತೇಳಿ. ತುಂಬ ಇದು ನಮಗೆ ತುಂಬ ಇಷ್ಟ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಅರ್ಜಿಯನ್ನು ಹಾಕಬೇಕಾದಂಥ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಗಳನ್ನು ನಾವು ಶೈಕ್ಷಣಿಕವಾಗಿ ಏನು ಸಾಧನೆಯನ್ನು ಮಾಡಿರ್ತೇವೋ, ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ತಾಲೂಕು ಮಟ್ಟದಲ್ಲಿ ಮಕ್ಕಳಿಗೆ ಏನೆಲ್ಲ ಸ್ಪೋರ್ಟ್ಸು ಮತ್ತು ಪ್ರತಿಭಾ ಕಾರಂಜಿ ಮುಂತಾದ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಮಕ್ಕಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿರ್ತೀವೋ ಅವುಗಳನ್ನು ಆಧಾರವಾಗಿಟ್ಟುಕೊಂಡು ಹಾಕಿದ್ದು. ಯಾಕೆಂದರೆ ಸರ್ ಅವರು ಆಗಲೇ ಹೇಳಿದಂತೆ ಆರುನೂರು ಚಿಲ್ಲರೆ ಅಪ್ಲಿಕೇಶನ್ನಲ್ಲಿ ನಮ್ಮಲ್ಲಿ ನೂರ ಮೂವತ್ತು ಜನ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ನಾನು ಒಬ್ಬ ಆಗಿರ್ತಕ್ಕಂಥದ್ದು ಅತ್ಯಂತ ಖುಷಿಯನ್ನು ಕೊಟ್ಟಿದೆ ಅಂತ ನನಗೆ ಹೆಮ್ಮೆ ಅನಿಸ್ತದೆ. ಈ ಪ್ರಶಸ್ತಿಯಿಂದ ನಾವು ಇಲ್ಲಿಗೆ ನಮ್ಮ ಒಂದು ಸಾಧನೆಯನ್ನು ಮೊಟಕುಗೊಳಿಸೋದಿಲ್ಲ, ಇದು ಮುಂದೆ ನಿರಂತರವಾಗಿ ನಮಗೆ ಸ್ಫೂರ್ತಿ ಆಗ್ತದೆ, ಮತ್ತಷ್ಟು ಚೈತನ್ಯವನ್ನು ತರ್ತದೆ ಅಂತೇಳಿ ನಾನಂತೂ ಭಾವಿಸ್ತೇನೆ.
ಒಂದು ಮಜಲುಗಳಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೇನೆ. ವಿಶೇಷವಾಗಿ ಶಾಲೆಯಿಂದ ಒಳಗಿರು ಒಳ ಹೊರಗುಳಿದಿರ್ತಕ್ಕಂಥ ಮಕ್ಕಳನ್ನು ಮುಖ್ಯವಾಹಿನಿಗೆ ತಂದಿದ್ದೇನೆ. ಆಮೇಲೆ ಈ ಒಂದು ಲೇಬರು, ಚೈಲ್ಡ್ ಲೇಬರ್ಲಿರ್ತಕ್ಕಂಥ ಮಕ್ಕಳನ್ನು ಕೂಡ ಮುಖ್ಯವಾಹಿನಿಗೆ ತಂದಿರತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಮತ್ತು ಈ ದಿನ ಇವತ್ತು ಮಕ್ಕಳು ಇವತ್ತು ಅನೇಕ ದುಶ್ಚಟಗಳು ಬಲಿಯಾಗ್ತಾ ಇದ್ದಾರೆ. ಅಂತಹ ಮಕ್ಕಳನ್ನು ಕೂಡ ನಮ್ಮ ಶಾಲೆಗೆ ದಾಖಲು ಮಾಡಿಕೊಂಡು ಆ ಮಕ್ಕಳನ್ನು ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೀವಿ. ಈ ಎಲ್ಲ ನನ್ನ ಒಂದು ಸೇವೆಯನ್ನು, ಮೂವತ್ತು ವರ್ಷಗಳ ಸೇವೆಯನ್ನು ಗುರುತಿಸಿರ್ತಕ್ಕಂಥ ಜನಸಿರಿ ತಂಡ, ನಾಗಲೇಖ ಸರ್ ಏನಿದ್ದಾರೆ ಮುಖ್ಯಸ್ಥರು, ಅವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹಳ ಅತ್ಯುತ್ತಮವಾದಂಥ ಕೆಲಸವನ್ನು ಇವತ್ತು ನಿರ್ವಹಿಸಿಕೊಂಡು ಹೋಗ್ತಾ ಇದ್ದಾರೆ. ವಿಶೇಷವಾಗಿ ಅವರ ಒಂದು ಒಂದು ಕಾರ್ಯಕ್ಷೇತ್ರ ಬೆಂಗಳೂರು ಗ್ರಾಮಾಂತರಕ್ಕಿದ್ದಂತಹ ಕಾರ್ಯಕ್ಷೇತ್ರ ಇವತ್ತು ಕರ್ನಾಟಕ ರಾಜ್ಯದಂತ ಪಸ ಪಸರಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ಸಂತೋಷಕರವಾಗಿರ್ತಕ್ಕಂಥ ವಿಚಾರ.
ಅವರ ಒಂದು ನಿರಂತರ ಸೇವೆ ಹೀಗೆ ಮುಂದುವರಿಯಲಿ. ಜೊತೆಗೆ ಈ ಒಂದು ಸಮಾಜಕ್ಕೆ ಉತ್ತಮ ಪ್ರಜೆಗಳನ್ನು, ಉತ್ತಮ ಪೌರರನ್ನು ಮತ್ತು ದೇಶಕ್ಕೆ ಸೈನಿಕರನ್ನು ಮತ್ತು ರೈತರನ್ನು, ರಾಜಕಾರಣಿಗಳನ್ನು ನೀಡತಕ್ಕಂತಹ ಒಂದು ಏನು ಕೊಡುಗೆ ಇವತ್ತು ಇವತ್ತು ಶಿಕ್ಷಕರ ಮೇಲಿದೆ, ಆ ಜವಾಬ್ದಾರಿಯನ್ನು ಇನ್ನೂ ಮತ್ತಷ್ಟು ಯಶಸ್ವಿಯಾಗಿ ನಿರ್ವಹಿಸಿಕೊಂಡು ಹೋಗಲಿಕ್ಕೆ ಅವರು ಶಿಕ್ಷಕರನ್ನು ಹುರಿದುಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ಏನು ಈ ಒಂದು ಪ್ರಶಸ್ತಿ ಕಾರ್ಯಕ್ರಮವನ್ನು ನಾಗಲೇಖ್ ಸರ್ ಅವರು ಕೈಯಿಂದಾನು ತೆಗೆದುಕೊಂಡಿರ್ತಕ್ಕಂಥದ್ದು ಭಾಳ ಸಂತೋಷಕರವಾದಂಥ ವಿಚಾರ. ಹಾಗೂ ಈ ಒಂದು ನಮ್ಮ ಜೊತೆಯಲ್ಲಿರ್ತಕ್ಕಂಥ ಡಾಕ್ಟರ್ ರಮೇಶಪ್ಪರವರು ಕೂಡ ಮಾನ್ಯ ಪ್ರಧಾನಮಂತ್ರಿಗಳವರ ಕಡೆಯಿಂದಲೂ ಕೂಡ ಉತ್ತಮ ಅತ್ಯುತ್ತಮ ರಾಷ್ಟ್ರ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಡಾಕ್ಟರ್ ಜಿ ರಮೇಶಪ್ಪರವರು. ಇದೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಗೋವಿಂದಪುರ ಗ್ರಾಮದವರು. ಇವತ್ತು ಅವರು ಈ ದೈಹಿಕ ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಕೊಡುಗೆಯನ್ನು ನಿಜಕ್ಕೂ ಕೂಡ ಅವಿಸ್ಮರಣೀಯವಾದದ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಈ ಒಂದು ಜನರನ್ನು ಜನರನ್ನು ಮತ್ತು ಈ ಸಮಾಜವನ್ನು ಬರಿದುಂಬಿಸ್ತಕ್ಕಂತಹ ಮತ್ತು ಹುರಿದುಂಬಿಸ್ತಕ್ಕಂತಹ ಕಾರ್ಯಕ್ರಮವಾಗಿದೆ. ಅದಕ್ಕೆ ಈ ನಾಗಲೇಖ ಸರ್ ಅವರಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್. ಧನ್ಯವಾದ.
ಫೌಂಡೇಶನ್ ವತಿಯಿಂದ ರಾಜ್ಯ ಮಟ್ಟದ ಶಿಕ್ಷಕರ ಹಬ್ಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಪರಮಪೂಜ್ಯ ಶ್ರೀಗಳು, ಗಣ್ಯಮಾನ್ಯರು, ಸಾಕಷ್ಟು ಜನ ಪೊಲೀಸ್ ಅಧಿಕಾರಿಗಳು, ಸಾಹಿತಿಗಳು, ಸುಮಾರು ಜನ ಶಿಕ್ಷಕರು ಭಾಳ ಆಸಕ್ತಿಯಿಂದ ಭಾಗವಹಿಸಿದರು. ನಮ್ಮ ಸಂಸ್ಥೆ ಉದ್ದೇಶ ಇಷ್ಟೇ, ಸಮಾಜದಲ್ಲಿ ಶಾಂತಿ, ಸಹಬಾಳ್ವೆ, ಸಹೋದರತ್ವದ ಮೌಲ್ಯಗಳನ್ನು ನಾವು ಎತ್ತಿಡಬೇಕಾಗಿದೆ. ಮನುಷ್ಯ ಇವತ್ತು ಹಣದ ದಾಹಕ್ಕೆ ಬಲಿಯಾಗಿ ಹಲವಾರು ಹಲವಾರು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿ ಇವತ್ತು ತನ್ನ ಮನಃಶಾಂತಿಯನ್ನು ಕಳ್ಕೊಂಡು ಮಾನವೀಯತೆಯನ್ನು ಕೊಲ್ತಾ ಇದ್ದಾನೆ. ಅವೆಲ್ಲವನ್ನೂ ಒಂದು ಇವತ್ತು ನಾವು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸಾಧ್ಯ ಇಲ್ಲ ಅಂತೇಳಿ ನಾವು ಸುಮ್ಮನೆ ಕೂರುವಂಥದ್ದು ಭಾಳ ತಪ್ಪಾದಂಥ ಒಂದು ಬೆಳವಣಿಗೆ ಆಗುತ್ತೆ ಅಂತಕ್ಕಂಥ ಉದ್ದೇಶದಲ್ಲಿ ಈ ನಾಡಿನಲ್ಲಾಗಲಿ ದೇಶದಲ್ಲಾಗಲಿ ಪ್ರತಿಯೊಬ್ಬ ಮನುಷ್ಯನ ಬದುಕಿನಲ್ಲಿ ಶಿಕ್ಷಕರಿದ್ದರೆ ಮಾತ್ರ ಅವ್ರ ಜೀವನ ಹಸನಾಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಸದುದ್ದೇಶದಲ್ಲಿ ಯುವ ಸಮಾಜಕ್ಕೆ ಒಂದು ಸಂದೇಶ ಆಗಬೇಕು. ಇನ್ನೂ ಇದನ್ನು ನೋಡಿ ಸಾಕಷ್ಟು ಸಂಘ ಸಂಸ್ಥೆಗಳು ಶಿಕ್ಷಕರನ್ನು ಗೌರವಿಸ್ತಕ್ಕಂಥ, ರೈತರನ್ನು, ಸೈನಿಕರನ್ನು ಗೌರವಿಸ್ತಕ್ಕಂಥ ಜವಾಬ್ದಾರಿಯುತವಾದಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥ ಸದುದ್ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ಮೌಂಟ್ ಸ್ವಲ್ಪ ಹಿಂದೆ ಬಾ.
ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ಮಹನೀಯರಿಗೂ ಕೂಡ ಹೃದಯಪೂರ್ವಕವಾಗಿ ಜನಸಿರಿ ಬಳಗದ ವತಿಯಿಂದ ನನ್ನ ಸ್ನೇಹಿತರ ಪರವಾಗಿ ಎಲ್ರಿಗೂ ಕೂಡ ಅಭಿನಂದನೆ.